ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ekadashi ವ್ರತದ ಬಗ್ಗೆ, ಅಂದ್ರೆ ವ್ರತ ಆದ್ಮೇಲೆ parane ಅಂತಾರಲ್ಲ, ಆ ಊಟಕ್ಕೆ ಬಹಳ ಮಹತ್ವ ಇದೆ. ಆ parane ಟೈಮಲ್ಲಿ ಏನು ತಿನ್ಬೇಕು, ಏನು ತಿನ್ಬಾರ್ದು, ಇದರಿಂದ ವ್ರತದ ಪೂರ್ತಿ ಫಲ ಸಿಗುತ್ತೆ ಅಂತಾರೆ.
ಹೌದು, ekadashi ಉಪವಾಸ ಮುಗಿಸಿ ದ್ವಾದಶಿ ದಿನ ಮಾಡುವ parane ಇದೆಯಲ್ಲ, ಅದರ ಆಹಾರ ಪದ್ಧತಿ ಅದು ಬಹಳ ಮುಖ್ಯ ಅಂತೆ. ಬರೀ ಉಪವಾಸ ಮಾಡಿದ್ರೆ ಸಾಲದು, ಅದನ್ನು ಹೇಗೆ ಮುಗಿಸ್ತೀವಿ, ಯಾವ ಆಹಾರದಿಂದ ಅನ್ನೋದ್ರ ಮೇಲೆ ವ್ರತದ ಫಲ ನಿಂತಿದೆ ಅಂತ. ಆ ದೇವತೆಗಳಿಗೂ ಖುಷಿಯಾಗುತ್ತೆ.
ಹೌದಾ? ಹಾಗಾದರೆ ಪಾರಣೆಯಲ್ಲಿ ಆ, ವಿಶೇಷವಾಗಿ ಸೇರಿಸ್ಲೇಬೇಕಾದ ಪದಾರ್ಥಗಳು ಯಾವುವು?
ಮೊದಲನೇದಾಗಿ ವಿಷ್ಣುವಿಗೆ ಪ್ರಿಯವಾದ ತುಳಸಿ. ಅಂದ್ರೆ ತುಳಸಿ ದಳ ಇಲ್ಲದೆ ವಿಷ್ಣು ಪೂಜೆ ಆಗ್ಲಿ, ನೈವೇದ್ಯ ಆಗ್ಲಿ ಅದು ಪೂರ್ಣ ಆಗಲ್ಲ ಅನ್ನೋದು ನಂಬಿಕೆ ಅಲ್ವಾ? ಅದಕ್ಕೆ parane ಊಟದಲ್ಲಿ ತುಳಸಿನ ಸೇರಿಸೋದು ತುಂಬಾ ಶ್ರೇಷ್ಠ.
ಓ ಸರಿ ಸರಿ, ತುಳಸಿ ಪ್ರಾಮುಖ್ಯತೆ ಗೊತ್ತಿರೋದೆ. ಇದ್ರ ಜೊತೆಗೆ ಬೇರೆ ಏನಾದ್ರೂ ಇದೆಯಾ ನಿರ್ದಿಷ್ಟವಾಗಿ?
ಖಂಡಿತ ಇದೆ. ನೆಲ್ಲಿಕಾಯಿ. ನೆಲ್ಲಿಕಾಯಿಗೆ ಒಂದು ವಿಶೇಷ ಸ್ಥಾನ ಕೊಟ್ಟಿದ್ದಾರೆ ಇಲ್ಲಿ. ಯಾಕಂದ್ರೆ ನೆಲ್ಲಿಕಾಯಿ ಮರದಲ್ಲಿ ಸಾಕ್ಷಾತ್ ವಿಷ್ಣುವೇ ಇರ್ತಾನೆ ಅಂತ ಒಂದು ನಂಬಿಕೆ. ಹಾಗಾಗಿ ಪಾರಣೆಯಲ್ಲಿ ನೆಲ್ಲಿಕಾಯಿ ತಿಂದ್ರೆ ಅಥವಾ ಅದರ ಅಡಿಗೆ ಏನಾದ್ರೂ ಸೇವಿಸಿದ್ರೆ ಅಖಂಡ ಸೌಭಾಗ್ಯ, ಆಮೇಲೆ ಆರೋಗ್ಯ, ಸಂತಾನ ಸುಖ ಎಲ್ಲ ಸಿಗುತ್ತೆ ಅಂತ.
ಓಹೋ, ನೆಲ್ಲಿಕಾಯಿಗೆ ಧಾರ್ಮಿಕ ಮಹತ್ವದ ಜೊತೆಗೆ ಆರೋಗ್ಯ ಲಾಭನೂ ಇದೆ ಅಂದ್ಹಾಗೆ.
ಹ್ಮ್ ಇನ್ನೊಂದು ಕುತೂಹಲಕಾರಿ ವಿಷಯ ಅಂದ್ರೆ ಅನ್ನ. ekadashi ಅಂದು ಅನ್ನ ತಿನ್ಬಾರ್ದು ಅಂತಾರಲ್ಲ, ಆದ್ರೆ ಪಾರಣೆಯಲ್ಲಿ
ಅದೇ ಇಲ್ಲಿರೋ ಸ್ವಾರಸ್ಯ ನೋಡಿ. ekadashi ದಿನ ಅನ್ನ ಪೂರ್ತಿ ನಿಷಿದ್ಧ. ಆದ್ರೆ ದ್ವಾದಶಿಯ ಪಾರಣೆಯಲ್ಲಿ ಅನ್ನ ತಿನ್ನೋದು ತುಂಬಾನೇ ಒಳ್ಳೇದು. ಹೀಗೆ ಮಾಡೋದ್ರಿಂದ ಮುಂದಿನ ಜನ್ಮದಲ್ಲಿ ಆ ತೆವಳೋ ಪ್ರಾಣಿಯಾಗಿ ಹುಟ್ಟೋದು ತಪ್ಪುತ್ತೆ ಅಂತಾನೂ ಒಂದು ನಂಬಿಕೆ ಇದೆ.
ಕೆಲವು ಆಹಾರಗಳು ಬರೀ ಧಾರ್ಮಿಕ ಕಾರಣಕ್ಕಲ್ಲ, ಆರೋಗ್ಯ ದೃಷ್ಟಿಯಿಂದಲೂ ಮುಖ್ಯ ಅಂತ ಆಯಿತು ಅಲ್ವಾ? ಉದಾಹರಣೆಗೆ ಬೀನ್ಸ್, ಅಂದ್ರೆ ಚೌಳಿಕಾಯಿ ಅಂತಾರಲ್ಲ, ಇದು ಕಫ ಮತ್ತೆ ಪಿತ್ತ ದೋಷಗಳನ್ನ ಬ್ಯಾಲೆನ್ಸ್ ಮಾಡುತ್ತೆ, ಅದಕ್ಕೆ ಒಳ್ಳೆ ತರಕಾರಿ ಅಂತ ಪರಿಗಣಿಸಿದ್ದಾರೆ. ಹಾಗೆಯೇ parane ಅಡುಗೆಗೆ ಹಸುವಿನ ತುಪ್ಪನೇ ಬಳಸಬೇಕು ಅಂತ ಒತ್ತಿ ಹೇಳಿದ್ದಾರೆ. ತುಪ್ಪ ಅಂದ್ರೆ ಅದು ಅತ್ಯಂತ ಶುದ್ಧ ಸಾತ್ವಿಕ ಪದಾರ್ಥ, ಆರೋಗ್ಯಕ್ಕೂ ಒಳ್ಳೆಯದು ಅನ್ನೋದು ಇದರ ಹಿಂದಿನ ಕಾರಣ ಇರಬಹುದು.
ಸರಿ, ಇವೆಲ್ಲ ತಿನ್ಬೇಕಾದ ವಸ್ತುಗಳು. ಹಾಗಾದ್ರೆ parane ಟೈಮಲ್ಲಿ ಸ್ಟ್ರಿಕ್ಟ್ ಆಗಿ, ಅಂದ್ರೆ ಖಂಡಿತವಾಗ್ಲೂ ತಿನ್ಬಾರ್ದ ಪದಾರ್ಥಗಳ ಬಗ್ಗೆ
ಆ ಲಿಸ್ಟ್ ಕೂಡ ಇದೆ. ಮೊದಲನೇದಾಗಿ ಮೂಲಂಗಿ, ಯಾಕಂದ್ರೆ ಅದು ತಂಪು ಶೀತ ಗುಣ ಅಂತ, ಅದಕ್ಕೆ ಬೇಡ. ಬದನೆಕಾಯಿ ಇದೆಯಲ್ಲ, ಅದು ಪಿತ್ತ ಜಾಸ್ತಿ ಮಾಡುತ್ತೆ, ಅದಕ್ಕೆ ಅದನ್ನೂ ದೂರ ಇಡಬೇಕು. ಯಾವುದೇ ಥರದ ಸೊಪ್ಪು ಮತ್ತೆ ಉದ್ದಿನ ಬೇಳೆ ಇವುಗಳನ್ನ ಅಶುದ್ಧ ಅಂತ ಪರಿಗಣಿಸಿ ಪಾರಣೆಯಲ್ಲಿ ಬಳಸಬಾರದು ಅಂತ.
ಹ್ಮ್ ಇವುಗಳ ಜೊತೆಗೆ ಆ ಸಾಮಾನ್ಯವಾಗಿ ಗೊತ್ತಿರೋ ಹಾಗೆ ಬೆಳ್ಳುಳ್ಳಿ, ಈರುಳ್ಳಿ ಅದು ಕೂಡ ಇರ್ಬೇಕಲ್ಲ ಈ ಲಿಸ್ಟ್ನಲ್ಲಿ?
ಖಂಡಿತವಾಗಿಯೂ. ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ ಇವು ತಾಮಸಿಕ ಆಹಾರಗಳು ಅಂತ ಪರಿಗಣಿಸಿದ್ದಾರೆ. ಇವುಗಳನ್ನು ತಿಂದ್ರೆ ಮನಸ್ಸಲ್ಲಿ ಕೋಪ, ಹಿಂಸೆ, ಒಂಥರ ಅಶಾಂತಿ, ನೆಗೆಟಿವ್ ಭಾವನೆಗಳು ಜಾಸ್ತಿ ಆಗುತ್ತೆ ಅನ್ನೋ ನಂಬಿಕೆ ಮೇಲಿದು ನಿಂತಿದೆ. ಅದಕ್ಕೆ ವ್ರತದ ಸಾತ್ವಿಕ ಫಲ ಪೂರ್ತಿಯಾಗಿ ಸಿಗಬೇಕಂದ್ರೆ ಇವುಗಳನ್ನ ಪಾರಣೆಯಲ್ಲಿ ಪೂರ್ತಿಯಾಗಿ ಬಿಡ್ಬೇಕು ಅಂತ.
ಓಕೆ, ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಈ ಮಾಹಿತಿಯಿಂದ ನಮ್ಗೇನ್ ಗೊತ್ತಾಗತ್ತೆ ಅಂದ್ರೆ, ekadashi ಪಾರಣೆಯ ಊಟ ಅನ್ನೋದು ಬರೀ ಹೊಟ್ಟೆ ತುಂಬಿಸ್ಕೊಳ್ಳೋದಲ್ಲ, ಅದಕ್ಕೊಂದು ಧಾರ್ಮಿಕ ಆಮೇಲೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಆಚರಣೆಯ ಭಾಗ ಅದು. ಸರಿ ಆಯ್ಕೆ ಮಾಡಿದ್ರೆ ವ್ರತದ ಪೂರ್ತಿ ಫಲ ಸಿಗುತ್ತೆ.
ಹೌದು. ಇದು ಇದು ಒಂದು ಆಳವಾದ ಪ್ರಶ್ನೆಯನ್ನು ನಮ್ಮುಂದೆ ಇಡುತ್ತಲ್ವಾ? ಈ ಆಹಾರ ನಿಯಮಗಳೇನಿದೆಯಲ್ಲ, ಇವು ಬರೀ ಪಾರಂಪರಿಕ ನಂಬಿಕೆ ಅಥವಾ ಇವುಗಳ ಹಿಂದೆ ನಮ್ಮ ಹಿರಿಯರ ಸೂಕ್ಷ್ಮವಾದ ಆರೋಗ್ಯದ ತಿಳುವಳಿಕೆ, ಪ್ರಕೃತಿ ಜೊತೆಗಿನ ಅವರ ಜ್ಞಾನ ಏನಾದರೂ ಅಡಗಿದೆಯಾ?
ಖಂಡಿತ. ಕೆಲವು ಆಹಾರಗಳನ್ನ ತಿನ್ನೋದು, ಕೆಲವನ್ನು ಬಿಡೋದು, ಇದು ಬರೀ ಆಧ್ಯಾತ್ಮಿಕ ಫಲಿತಾಂಶ ಅಷ್ಟೇ ಅಲ್ಲ, ನಮ್ಮ ಶರೀರದ ಆರೋಗ್ಯ, ಮನಸ್ಸಿನ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತೆ ಅನ್ನೋ ವಿಚಾರ ಇದೆಯಲ್ಲ, ಇದು ನಾವು ತಿನ್ನೋ ಊಟಕ್ಕೂ ನಮ್ಮ ನಂಬಿಕೆಗಳಿಗೂ ಮಧ್ಯೆ ಇರೋ ಆ ಒಂದು ಬಹುಶಃ ನಮಗೆ ಪೂರ್ತಿಯಾಗಿ ಅರ್ಥವಾಗದ ಆಳವಾದ ಸಂಬಂಧ.
ಹೌದು. ಜೊತೆಗೆ ಈ ಮಾಹಿತಿ ಉಪಯುಕ್ತವೆನಿಸಿದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ, ಆಸಕ್ತಿ ಇರುವವರೊಂದಿಗೆ ಹಂಚಿಕೊಳ್ಳಿ.